ನಮಸ್ಕಾರ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ನಿಮಗೆ ಈಗಾಗಲೇ 10 kg ಅಕ್ಕಿ ಸಿಗ್ತಾ ಇದೆ. ಇದಕ್ಕಿಂತ ಮುಂಚೆ ನೋಡೋದಾದ್ರೆ 5 kg ಅಕ್ಕಿ ಸಿಗ್ತಾ ಇತ್ತು, ಅದು ಕೇಂದ್ರ ಸರ್ಕಾರದಿಂದ ಬರ್ತಾ ಇತ್ತು ನೇರವಾಗಿ. ಇನ್ನು 5 kg ಅಕ್ಕಿ ಬದಲಾಗಿ ನಾವು ಹಣವನ್ನ ಕೊಡ್ತೇವೆ ಅನ್ನುವಂತಹ ಸೂಚನೆ ಕೊಟ್ಟು ಹಣವನ್ನ ಕೊಡ್ತಾ ಇದ್ರು. ಸೊ ಮತ್ತೆ ಹಣದ ಬದಲಾಗಿ ಅಕ್ಕಿ ದಾಸ್ತಾನು ಇದ್ದ ಕಾರಣಕ್ಕಾಗಿ ಅಕ್ಕಿಯನ್ನ ಕೊಡ್ಲಿಕ್ಕೆ ಸಿದ್ಧರಾಗಿ ಟೋಟಲಿ ನಿಮ್ಮ ನ್ಯಾಯಬೆಲೆ ಅಂಗಡಿ ಮುಖಾಂತರ ನಿಮಗೆ 10 kg ಅಕ್ಕಿಯನ್ನ ಕೊಡ್ಲಿಕ್ಕೆ ಪ್ರಾರಂಭಿಸಿದ್ದಾರೆ. ಸೊ ಈಗ ಫೆಬ್ರವರಿ ತಿಂಗಳು ಹಿಡ್ಕೊಂಡು ಈಗಾಗಲೇ 10-15 kg ಅಕ್ಕಿ ಮಾರ್ಚ್ನಲ್ಲಿ ಸಿಕ್ಕಿತ್ತು. ಯಾಕಂದ್ರೆ ಫೆಬ್ರವರಿ 5 kg ಅಕ್ಕಿಯನ್ನ ಮಿಕ್ಸ್ ಮಾಡಿ ಕೊಟ್ಟಿದ್ರು. ಉಳಿದಂತಹ ಒಂದು ಮಂತ್ಗಳಲ್ಲಿ ತಿಂಗಳಲ್ಲಿ 10-10 kg ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಇದು ನಿಮಗೆ ಕ್ಲಿಯರಿಟಿ ಆಲ್ರೆಡಿ ಸಿಕ್ಕಿರತ್ತೆ. ಈ ಒಂದು 10 kg ಅಕ್ಕಿಯ ಜೊತೆಗೆ 3 ವಸ್ತುಗಳನ್ನ ಕೊಡ್ತಾ ಇದ್ದಾರೆ. ಯಾವ ಯಾವ ವಸ್ತುಗಳನ್ನ ಯಾವ ಜಿಲ್ಲೆಯವರಿಗೆ ಕೊಡ್ತಾ ಇದ್ದಾರೆ, ಯಾವ ಜಿಲ್ಲೆಯಲ್ಲಿ ಯಾವ ವಸ್ತುಗಳು ಸಿಗ್ತಾ ಇದೆ, ಇದನ್ನೆಲ್ಲನೂ ಕೂಡ ನಾವು ಈ ಒಂದು ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಸೊ ಇಲ್ಲಿ KH ಮುನಿಯಪ್ಪನವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಗೃಹಲಕ್ಷ್ಮಿ ಹಣ ಕೂಡ ಬಿಡುಗಡೆ ಆಗಿದೆ, ಅದ್ರ ಬಗ್ಗೆನೂ ಕೂಡ ಕೆಲವೊಂದಿಷ್ಟು ಮಾಹಿತಿಗಳು ಲಭ್ಯವಾಗಿದ್ದಾವೆ, ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡ್ತೀವಿ. ವೀಕ್ಷಕರೇ, ನಿಮಗೆ ಇದುವರೆಗೂ ಹಣ ಬೇಕು ಅಂತ ಕಾಯ್ತಾ ಇದ್ರಿ ಬಹಳಷ್ಟು ಫಲಾನುಭವಿಗಳು. ಹಣದ ಬದಲಾಗಿ ಅಕ್ಕಿ ಕೊಟ್ಟಿದ್ರೆ ಬೆಟರ್ ಕೂಡ ಅಂತ ಬಹಳಷ್ಟು ಫಲಾನುಭವಿಗಳು ಹೇಳ್ತಾ ಇದ್ರಿ. ಯಾಕಪ್ಪ ಅಂದ್ರೆ ಹಣ ಒಂದು ತಿಂಗಳ ಹಣ ಜಮಾ ಆದ್ರೆ ಇನ್ನು ಒಂದು ತಿಂಗಳದ್ದು ಜಮಾ ಆಗ್ತಿರೋದಿಲ್ಲ. ಅನ್ನಭಾಗ್ಯ ಯೋಜನೆಯಲ್ಲಿ ಬಹಳಷ್ಟು ಹಣ ಪೆಂಡಿಂಗ್ ಉಳಿದಿತ್ತು. ಹಾಗಾಗಿ ಈಗ 10 kg ಅಕ್ಕಿ ಕೊಟ್ರೆ ಬೆಟರ್ ಅಂತ ಹೇಳ್ಬಿಟ್ಟು ಬಹಳಷ್ಟು ಫಲಾನುಭವಿಗಳು ಅನ್ಕೊಳ್ತಾ ಇದ್ರು. ಅದರ ಬದಲಾಗಿ ವಸ್ತುಗಳನ್ನ ಕೊಡ್ತೇವೆ ಅನ್ನುವಂತಹ ಚಿಂತನೆ ಕೂಡ ಇಲ್ಲಿ ರಾಜ್ಯ ಸರ್ಕಾರ ನಡೆಸಿತ್ತು. ಅಲ್ಲಿ KH ಮುನಿಯಪ್ಪನವರು ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತುಕತೆಯನ್ನು ಮಾಡಿದ್ರು. 1 kg ಉಪ್ಪನ್ನ, 1 kg ಬೇಳೆಯನ್ನ, 1 kg ಗಾಣದ ಎಣ್ಣೆ, ಇನ್ನೊಂದು ಐಟಮ್ ಬೇಳೆಕಾಳುಗಳನ್ನ ಕೊಡುವಂತಹ ಚಿಂತನೆಯನ್ನ ನಡೆಸಿತ್ತು. ಉಪ್ಪನ್ನ ರಾಜಸ್ಥಾನದಿಂದ ಟೆಂಡರ್ ಮುಖಾಂತರ ತರಿಸಲಾಗಿತ್ತು. ಸೊ ಉಳಿದ ಎಲ್ಲ ಐಟಮ್ಸ್ಗಳು ಇಲ್ಲೇ ರೆಡಿ ಆಗ್ತಾ ಇದ್ವು ನಮ್ಮ ಬೆಂಗಳೂರಿನಲ್ಲಿ. ಸೊ ಹಾಗಾಗಿ ಎಲ್ಲ ಐಟಮ್ಸ್ಗಳು ಸಿದ್ಧತೆ ಆಗಿತ್ತು. ಆದರೆ ಕೊನೆಯ ಪಕ್ಷ ಸಚಿವ ಸಂಪುಟ ಸಭೆಯಲ್ಲಿ ಈ ಒಂದು ನಿರ್ಧಾರವನ್ನ ಕೈ ಚೆಲ್ಲಿ ಬಿಟ್ಟಿದ್ರು. ಸೊ ಈಗ ಮತ್ತೆ ಅದರ ಈಗ ವಸ್ತುಗಳನ್ನ ಕೊಡ್ಲಿಕ್ಕೆ ಸಿದ್ಧರಾಗಿಲ್ಲ, ಆದ್ರೆ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ಕೊನೆಯದಾಗಿ ನಾವು ಅಕ್ಕಿಯನ್ನ ಕೊಡೋಣ ಅಂತ ಹೇಳ್ಬಿಟ್ಟು ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತನಾಡಿ ಆ 10 kg ಅಕ್ಕಿ ಅಂದ್ರೆ ಟೋಟಲಿ ಟನ್ ವೈಸ್ಗಳನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಅಂದ್ರೆ 1 kg ಅಕ್ಕಿಗೆ ಟೋಟಲಿ ಸರಬರಾಜು ಎಲ್ಲವನ್ನ ಹಿಡಿದುಕೊಂಡು 25 ರೂಪಾಯಿ kg ಆಗಿ ಅಕ್ಕಿ ಅವರಿಗೆ ಬೀಳುತ್ತೆ. ನಮಗೆ ಹಣ ಹೇಗೆ ಕೊಡ್ತಾರೆ ಅಂದ್ರೆ 29 ರೂಪಾಯಿ kg ಆಗಿ ಹಣ ಕೊಡ್ತಾ ಇದ್ರು. ಆದ್ರೆ ಈಗ 25 ರೂಪಾಯಿ kg ಆಗಿ ಅಕ್ಕಿನೇ ಸಿಗ್ತಾ ಇದೆ. ಅಲ್ಲಿಂದ ದಾಸ್ತಾನು ಅಂದ್ರೆ ಟೋಟಲಿ ಸರಬರಾಜು, ಸಾರಿಗೆ ವೆಚ್ಚ ಎಲ್ಲ ಹಿಡ್ಕೊಂಡೇನೆ 25 ರೂಪಾಯಿ kg ಆಗಿ ಅಕ್ಕಿ ಬೀಳ್ತಾ ಇದೆ 1 kgಗೆ. ಹಾಗಾಗಿ ಅದರಿಂದ ತೊಂದರೆ ಏನಿಲ್ಲ ಅಂತ ಹೇಳ್ಬಿಟ್ಟು ಅದನ್ನ ದಾಸ್ತಾನು ಮಾಡ್ಕೊಂಡಿದೆ ರಾಜ್ಯ ಸರ್ಕಾರ.
ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಕೊಡಬೇಕಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಮೊದಲೇ ಮನವಿ ಮಾಡಿದೆ. ಸೊ ಹಾಗಾಗಿ ನಮ್ಮ ಹತ್ರ ದಾಸ್ತಾನು ಇದೆ, ನಾವು ಕೊಡ್ತೇವೆ ಅಂತ ಅವರು ಕೂಡ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಈಗ ಅಕ್ಕಿಯನ್ನು ಕೊಡಲಿಕ್ಕೆ ಪ್ರಾರಂಭಿಸಿ ಈಗ 2 ತಿಂಗಳಾಗಿದೆ, ಇನ್ನೂ ಕೂಡ ಅಕ್ಕಿನೇ ಸಿಗ್ತಾ ಇದೆ ನಿಮಗೆ. ಸೊ ಇದು ಒಂದು ಒಳ್ಳೆ ಆಪ್ಷನ್, ಯಾಕಂದ್ರೆ ಹಣ ಸಿಗ್ತಾ ಇರಲಿಲ್ಲ, ಆದರೆ ಅಕ್ಕಿ ಡೈರೆಕ್ಟಾಗಿ ನ್ಯಾಯಬೆಲೆ ಅಂಗಡಿ ಮುಖಾಂತರ ಹೋಗಿತ್ತಂದ್ರೆ ಮುಗಿದೋಯ್ತು. ಸೊ ಹಾಗಾಗಿ ಈಗ 10 kg ಅಕ್ಕಿ ನಮಗೆ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು 3 ವಸ್ತುಗಳು ಸಿಗ್ತಾ ಇದೆ, ಅದು ಇದು ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ತೀರಿ. ಹೌದು ಸ್ನೇಹಿತರೆ, ಇದು 3 ವಸ್ತುಗಳಂದ್ರೆ ವಸ್ತುಗಳು ಸಿಗ್ತಾ ಇಲ್ಲ. ಇಲ್ಲಿ ಐಟಮ್ಸ್ಗಳು ಬೇಳೆಕಾಳುಗಳು, ಗಾಣದ ಎಣ್ಣೆ ಈ ರೀತಿ ಸಿಗ್ತಾ ಇಲ್ಲ ನಿಮಗೆ, ಅಥವಾ ಚಾಪುಡಿ, ಸಕ್ಕರೆ ಈ ರೀತಿ ಸಿಗ್ತಾ ಇಲ್ಲ. ನಿಮಗೆ ಯಾವ ರೀತಿಯಾಗಿ ಸಿಗ್ತಾ ಇದೆ ಅಂದ್ರೆ ಆಯಾ ಜಿಲ್ಲೆಯಲ್ಲಿ ಏನು ಯೂಸ್ ಮಾಡ್ಕೊಳ್ತಾ ಇರ್ತೀರಿ. ಈಗ ನೋಡಿ, ಒಂದೊಂದು ಕಡೆ ಅಕ್ಕಿನೇ ಯೂಸ್ ಮಾಡ್ಕೊಳ್ತಾ ಇದ್ರೆ ಅಕ್ಕಿನೇ ಕೊಡ್ತಾರೆ, ಇನ್ನೊಂದೊಂದು ಕಡೆ ಗೋಧಿಯನ್ನ ಯೂಸ್ ಮಾಡ್ತಾ ಇರ್ತಾರೆ, ಭತ್ತವನ್ನ ಅವ್ರು ಅಲ್ಲಿ ಭತ್ತವನ್ನಾಗಿರ್ಲಿ ಗೋಧಿಯನ್ನಾಗಿರ್ಲಿ ಕೊಡ್ತಾರೆ. ಇನ್ನು ಕೆಲವೊಂದಿಷ್ಟು ಕಡೆ ರಾಗಿ ಯೂಸ್ ಮಾಡ್ತಾ ಇರ್ತಾರೆ, ರಾಗಿಯನ್ನ ಕೊಡ್ತಕ್ಕಂಥದ್ದು. ಈ ರೀತಿ ಯಾವ ಯಾವ ಜಿಲ್ಲೆಗಳಲ್ಲಿ ಏನೇನು ಐಟಮ್ಸ್ಗಳನ್ನು ಯೂಸ್ ಮಾಡ್ಕೊಳ್ತಾ ಇರ್ತಾರೆ, ಏನು ಉಪಯೋಗಿಸ್ತಾ ಇರ್ತಾರೆ, ಅಂತಹ ಫಲವನ್ನು ಅಂತಹ ದಾಸ್ತಾನು ಮಾಡಿಕೊಂಡು ಆ ಒಂದು ರಾಗಿ ಬೇಕಾಗಿದ್ದರೆ ರಾಗಿಯನ್ನು ಸರಬರಾಜು ಮಾಡೋದು, ಅಕ್ಕಿ ಬೇಕಾಗಿದ್ರೆ ಅಕ್ಕಿನೇ ಕೊಡೋದು, ಅಥವಾ ಗೋಧಿ ಬೇಕಾಗಿದ್ರೆ ಗೋಧಿನೇ ಕೊಡೋದು. ಈ ರೀತಿ ನಿಮಗೆ ಏನು ಅವಶ್ಯಕತೆ ಇದೆ, ಏನು ಹೆಚ್ಚಾಗಿ ಅಲ್ಲಿಯ ಜನರು ಆಹಾರ ಸ್ವೀಕರಿಸ್ತಿರ್ತಾರೆ, ಅಂತಹ ಐಟಮ್ಸ್ಗಳನ್ನು ಅಲ್ಲಿ ಸರಬರಾಜು ಮಾಡ್ತಕ್ಕಂತಹ ಕೆಲಸ ನಡೀತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ನಿಮಗೆ ತಾನಾಗಿನೇ ನೀವೇನು ಮಾಡಬೇಕು, ಇದೆಲ್ಲ ನಮಗೆ ಸಿಗ್ಬೇಕಂತ ಹೇಳ್ಬಿಟ್ರೆ ಇದೇನು ಅವಶ್ಯಕತೆ ಇಲ್ಲ. ಸರ್ಕಾರ ಕೊಡೋದಾಗಿದ್ರೆ ತಾನಾಗಿನೇ ನಿಮಗೆ ಜಿಲ್ಲಾ ವೈಸು ನೀವು ಏನಲ್ಲಿ ಹೆಚ್ಚಾಗಿ ಬಳಕೆ ಮಾಡ್ತಾ ಇರ್ತೀರಿ ಅದನ್ನು ಕೊಡ್ತಕ್ಕಂಥದ್ದು. ಈಗ ಜೋಳವನ್ನು ಯೂಸ್ ಮಾಡ್ತಾ ಇದ್ರೆ ಜೋಳವನ್ನು, ಮೆಕ್ಕೆಜೋಳವನ್ನು ಯೂಸ್ ಮಾಡ್ತಾ ಇದ್ರೆ ಆ ಒಂದು ಜಿಲ್ಲೆಗಳಿಗೆ ಹೆಚ್ಚಾಗಿ ಮೆಕ್ಕೆಜೋಳವನ್ನು ಸರಬರಾಜು ಮಾಡ್ತಕ್ಕಂಥದ್ದು. ಈ ರೀತಿ ಅಲ್ಲಿರ್ತಕ್ಕಂತಹ ಜನರ ಸಂಖ್ಯೆಯ ಮೇಲೆ, ಜನರ ಸೇವನೆಯ ಮೇಲೆ ಇಲ್ಲಿ ಸರಬರಾಜು ಮಾಡ್ತಕ್ಕಂತಹ ಕೆಲಸ ರಾಜ್ಯ ಸರ್ಕಾರದಿಂದ ನಡೀತಾ ಇದೆ. ಅದನ್ನು ನೀವು ಬೇಕು ನಮಗೂ ಕೂಡ ಈ ಕಡೆ ಕೊಡಿ ಅಂತ ಹೇಳಿದ್ರೆ ಆಗಲ್ಲ, ಸರ್ಕಾರವೇ ಖುದ್ದಾಗಿ ಕೊಡೋದಿದ್ರೆ ಕೊಟ್ಟೆ ಕೊಡುತ್ತೆ ಅಂತ ಈ ಒಂದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು, ಓಕೆನಾ. ಸೊ ಇನ್ನು ಗೃಹಲಕ್ಷ್ಮಿ ಯೋಜನೆಗೆ ಮಾಹಿತಿ ತಿಳಿಯೋದಾದ್ರೆ ಇಲ್ಲಿ 19ನೇ ಕಂತಿನ ಹಣ ಆಲ್ರೆಡಿ ಟ್ರಯಲ್ ಮಾಡಲಾಗಿದೆ, ಇನ್ನೇನು ನಿಮ್ಮ ಖಾತೆಗಳಿಗೆ ಜಮಾ ಪ್ರಾರಂಭವಾಗಲಿದೆ ಅನ್ನುವಂತಹ ಮುನ್ಸೂಚನೆ ಸಿಕ್ಕಿರ್ತಕ್ಕಂಥದ್ದು. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ಹಣ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇನ್ಮೇಲಿಂದ 19ನೇ ಕಂತಿನ ಹಣ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ, ನಿಮ್ಮ ಖಾತೆಗಳಿಗೆ ಒಂದು ವಾರದಲ್ಲಿ ಬಂದು ಕ್ಲಿಯರ್ ಆಗತ್ತೆ, ಓಕೆನಾ. ಇನ್ನು 20, 21ನೇ ಕಂತಿನ ಹಣ ಇನ್ನು ಇಡೀ ಒಂದು 2 ವಾರ ಬಿಟ್ಟು, ಒಂದು ವಾರ ಬಿಟ್ಟು 20ನೇ ಕಂತಿನ ಹಣ ಜಮಾ ಆದರೆ 21ನೇ ಕಂತಿನ ಹಣ ಬಹುತೇಕ ಈ ಒಂದು ಮೇ ತಿಂಗಳಲ್ಲಿ ಬರೋದು ಡೌಟು. ಯಾಕಂದರೆ ಈ ತಿಂಗಳಲ್ಲಿ 2 ತಿಂಗಳ ಹಣ ಹಾಕೋದು ಈಗ ಮುಷ್ಕಿಲ್ ಆಗಿದೆ. 2 ತಿಂಗಳ ಹಣವನ್ನು ಸಾಕು ನಮಗೆ ಬಂದರೆ ಅಷ್ಟೇ, ಅದಾದರೂ ಕರೆಕ್ಟಾಗಿ ಕ್ಲಿಯರ್ ಆಗಿ ಹಾಕಲಿ ಅನ್ನುವಂತಹ ಮನವಿ ಸರ್ಕಾರಕ್ಕೆ ಇರುತ್ತೆ. ಸೊ ನೋಡಿ, ಇಷ್ಟು ಅಪ್ಡೇಟು ನಿಮಗೆ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬೈ ಫ್ರೆಂಡ್ಸ್.